ಆಮೇಲೆಲ್ಲ ಈಗ ತೆಗಿಬೇಕು. ಅಲ್ಲಿ ನೀವು ಲೈನ್ ಹಾಕಿದೆ ಯಾರಿಗೆ? ಅದ ತೆಗೀರಿ, ಕಾರ್ ತೆಗೀರಿ. ಏ ಎಕ್ಸೆಲ್ ಯಾರ್ದ್ರಿ ಅದು? ಎಕ್ಸೆಲ್.
ಬನ್ನಿ ಬನ್ನಿ ಸರ್, ವಾಕ್ ಮಾಡಿ ಸರ್. ಮೇಡಮ್ ಅಕ್ಕ ಬರ್ರಿ, ನೀವು ಅಕ್ಕ ಬರ್ರಿ.
ಅದೇ ರೀತಿಯೇ ಸಾಗರ ವಿಧಾನಸಭಾ ಕ್ಷೇತ್ರದಾದ್ಯಂತ ಬಂದಿರೋಂಥ ಮಾಹಿತಿ ಈಗಾಗಲೇ 30%ಕ್ಕಿಂತ ಹೆಚ್ಚು ಮತದಾನ ಈಗಾಗಲೇ ಆಗಿದೆ. 1 ಗಂಟೆ ಅಷ್ಟೊತ್ತಿಗೆ 50% ಮೀರುತ್ತೆ ಅಂತಕ್ಕಂಥದ್ದು 1 ಗಂಟೆ ಅಷ್ಟೊತ್ತಿಗೆ ಇದೆ. ಭಾಳ ಜನ ಶೇಕಡ 70ಕ್ಕಿಂತ 75, 80ರಷ್ಟು ಮತದಾನ ಶಿವಮೊಗ್ಗ ಜಿಲ್ಲೆಯಲ್ಲಿ ಆಗ್ಬೋದು, ಸಾಗರದಲ್ಲಿ ಆಗ್ಬೋದು ಅಂತಕ್ಕಂಥ ನಿರೀಕ್ಷೆನ ಇಟ್ಕೊಂಡಿದ್ದೀವಿ. ಬದಲಾವಣೆ ತಗೊಂಡಾಗಿದೆ. ಕಾಂಗ್ರೆಸ್ಸಿಂದ BJP ಬರೋ ಅಂಥ ರಾಘಣ್ಣನ ನಾಯಕತ್ವದಲ್ಲಿ ಮೋದಿಯ ನಾಯಕತ್ವವನ್ನು ಒಪ್ಪಿ ಇವತ್ತು ಬದಲಾವಣೆ ತಗೊಂಡಿದ್ವಿ. ಹೆಚ್ಚು ಅದಕ್ಕೆ ಪೂರಕವಾಗಿ ಹೆಚ್ಚು ಅನುಕೂಲ ಆಗುತ್ತೆ ಅಂತಕ್ಕಂಥದ್ದನ್ನು ನಾನು ಕೂಡ ಭಾವಿಸಿದ್ದೀನಿ. ಭಾಳ ನಾವು ಜನರ ಪರವಾಗಿ ಕೆಲಸ ಮಾಡ್ಕೊಂಡು ಬಂದವರು, ಸೇವೆ ಮಾಡ್ಕೊಂಡು ಬಂದವರು, ಒಂದಿಷ್ಟು ಹೆಚ್ಚು ಪರಿಣಾಮಕಾರಿ ಆಗುತ್ತೆ ಕ್ಷೇತ್ರದಾದ್ಯಂತ ಅಂತೇಳಿ ನಾನು ಕೂಡ ಭಾವಿಸಿದ್ದೀನಿ. ಈ ಅಭಿಪ್ರಾಯ ಹೋದಲ್ಲಿ ನಾನು ಈಗಾಗಲೇ 100ಕ್ಕಿಂತ ಹೆಚ್ಚು ಹೆಚ್ಚು ಊರುಗಳಿಗೆ ಸಭೆಗಳನ್ನು ಮಾಡಿದ್ದೀನಿ. ಪ್ರತಿ ಒಂದು 100ಕ್ಕಿಂತ ಹೆಚ್ಚು ಸಭೆಗಳನ್ನು ಮಾಡಿದ್ದೀವಿ. ಅಲ್ಲೆಲ್ಲ ಜನ ನೀವೇನು ತೀರ್ಮಾನ ತಗೊಂಡಿದ್ದೀರಿ ಅದಕ್ಕೆ ನಾವು ಬದ್ಧವಾಗಿದ್ದೀವಿ, ನಿಮ್ಗೆ ಸಪೋರ್ಟ್ ಆಗಿ ನಿಲ್ತೀವಿ ಅಂತಕ್ಕಂಥ ಮಾತನ್ನು ವ್ಯಕ್ತಪಡಿಸಿದ್ದಾರೆ. ಆವಿನಹಳ್ಳಿ ಕ್ಷೇತ್ರ ಹೆಚ್ಚು ಕೆಲಸ ನಾನು ಎರಡೆರಡು ಸಲ ಆಯ್ಕೆಯಾದ ತಾಲೂಕ್ ಪಂಚಾಯತಿಗೆ ಆಯ್ಕೆ ಮಾಡಿದಂಥ ಜನರು ಆವಿನಹಳ್ಳಿ ಕ್ಷೇತ್ರದವರು. ಸೇವೆ ಇಡೀ ಕ್ಷೇತ್ರದಾದ್ಯಂತ ಸೇವೆ ಸಲ್ಲಿಸೋಂಥದ್ದು ಅವರು ಆಯ್ಕೆ ಮಾಡಿದ್ದಕ್ಕಾಗಿ ಇಡೀ ಕ್ಷೇತ್ರದಾದ್ಯಂತ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗಿದೆ. ಆವಿನಹಳ್ಳಿಲೂ ಸಹಿತ ಹೆಚ್ಚು ಲೀಡ್ ಬರುತ್ತೆ ಅಂತಕ್ಕಂಥದ್ದು. ಆವಿನಹಳ್ಳಿ ಏನು ಹೋಬಳಿ ವ್ಯಾಪ್ತಿ ಇದೆ, ಹೆಚ್ಚು ಲೀಡ್ ಬರುತ್ತೆ ಅಂತಕ್ಕಂಥದ್ದನ್ನ ಭಾವನೆನ ವ್ಯಕ್ತಪಡಿಸ್ತಾ ಇದೆ.
ಕೈಯಿಂದ ಸ್ವೈಪ್ ಮಾಡ್ತೀವಿ,
820, 830 ಓಟ್ ಆಗ್ಬೋದು ಅಂತಕ್ಕಂಥದ್ದಿದೆ. ಅದರಲ್ಲಿ ಶೇಕಡ 80%, 85% ಓಟನ್ನ BJP vote ಆಗುತ್ತೆ ಅಂತಕ್ಕಂಥ ನಿರೀಕ್ಷೆ ಇಟ್ಕೊಂಡಿದ್ದೀವಿ. ಆಗುತ್ತೆ, ಜನ ಎಲ್ಲ ಆ ರೀತಿಲಿ ಸ್ಪಂದನೆ ಕೊಟ್ಟಿದ್ದಾರೆ.